ನಮಸ್ಕಾರ ವೀಕ್ಷಕರೇ, ಸರ್ ಬಗ್ಗೆ ಕಳೆದೊಂದು ವಾರದಿಂದ ಸರಣಿ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೀವಿ. ಸರ್ ಅಂದ್ರೆ ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದೇ ಚುನಾವಣಾ ಆಯೋಗದಲ್ಲಿ ಇದ್ದಾರಲ್ಲ ಆ ಸರ್ ಬಗ್ಗೆ. ಹಿಂದಿನ ಸಂಚಿಕೆಯ ವಿಡಿಯೋಗಳನ್ನ ನೀವು ಮಿಸ್ ಮಾಡ್ಕೊಂಡಿದ್ರೆ ಪ್ಲೇ ಲಿಸ್ಟ್ನಲ್ಲಿ ವಿಡಿಯೋಗಳು ಲಭ್ಯ ಇದ್ದಾವೆ, ನೀವು ಅಲ್ಲಿಗೆ ಹೋಗಿ ನೋಡಬಹುದು. ಕಳೆದ ಸಂಚಿಕೆಯಲ್ಲಿ ಸರ್ ಬಗ್ಗೆ ಏನ್ ಮಾತಾಡಿದ್ವಿ ಅನ್ನೋದನ್ನ ನೋಡೋದಾದ್ರೆ, ಸರ್ ಆರಂಭಕ್ಕೆ ಯಾಕೆ ವಿರೋಧ ವ್ಯಕ್ತ ಆಯಿತು, ಚುನಾವಣಾ ಆಯೋಗ ಬಿಜೆಪಿಯನ್ನ ಕೈಗೊಂಬೆಯಾಗಿ ಹೇಗೆ ಕೆಲಸವನ್ನ ಮಾಡಿಸ್ಕೊಳ್ತಾ ಇದೆ ಅನ್ನುವಂತಹ ವಿಚಾರವನ್ನ ತಿಳ್ಕೊಂಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಮತಾಧಿಕಾರ ಯಾತ್ರೆ ಮತ್ತು ಚುನಾವಣಾ ಆಯೋಗದ ಕಥನ ಸೃಷ್ಟಿಯ ಬಗ್ಗೆ ಈ ವಿಚಾರವನ್ನ ನಾವು ಇವತ್ತು ತಿಳಿಯೋಣ. ಬಿಹಾರದಲ್ಲಿ ಯಾವಾಗ ಎಸ್ I R ಅನ್ನ ಆರಂಭ ಮಾಡಬೇಕು ಅನ್ನುವಂತಹ ಚಿಂತನೆ ಶುರುವಾಗುತ್ತೋ ಆಗಿನಿಂದನೂ ಕೂಡ ದೊಡ್ಡ ಮಟ್ಟದೊಳಗಡೆ ವಿರೋಧ ವ್ಯಕ್ತ ಆಗುತ್ತೆ. ಅದು ದೊಡ್ಡ ಪ್ರಮಾಣದ ಜನಾಭಿಪ್ರಾಯವಾಗಿ ಹೊರಹೊಮ್ಮುತ್ತೆ. ಆಗಸ್ಟ್ ಹದಿನೇಳನೇ ತಾರೀಕು ಈ ಎಸ್ I R ವಿರುದ್ಧ ಮಹಾಮೈತ್ರಿಕೂಟ ಅಂತ ಹೇಳಿ ಒಂದು ವೇದಿಕೆ ರಚನೆ ಆಗುತ್ತೆ. ಅಂದ್ರೆ ಬಿಹಾರದಲ್ಲಿರುವಂತಹ ಆಡಳಿತ ಪಕ್ಷದಲ್ಲಿರತಕ್ಕಂಥ ಪಕ್ಷಗಳನ್ನ ಹೊರತುಪಡಿಸಿ ಏನೇ ವಿರೋಧ ಪಕ್ಷಗಳಿದಾವೆ, ಎಲ್ಲಾ ವಿರೋಧ ಪಕ್ಷಗಳು ಸೇರ್ಕೊಂಡು ಒಂದು ವೇದಿಕೆಯನ್ನು ರಚನೆ ಮಾಡ್ಕೊಳ್ತಾರೆ. ಈ ವೇದಿಕೆಗೆ ಮಹಾಮೈತ್ರಿಕೂಟ ಅನ್ನುವಂತಹ ಹೆಸರನ್ನು ಕೊಡ್ತಾರೆ ಅವರು. ಇದು ಅಂದ್ರೆ ಮಹಾಮೈತ್ರಿಕೂಟ ಏನಿದೆ ಇದು ರಾಜ್ಯಾದ್ಯಂತ ಮತಾಧಿಕಾರ ಯಾತ್ರೆಯನ್ನ ಆರಂಭ ಮಾಡುತ್ತೆ. ದೊಡ್ಡ ಪ್ರಮಾಣದಲ್ಲಿ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಮಹಾ ಮತಾಧಿಕಾರ ಮೂಲಕ ಮಹಾಮೈತ್ರಿಕೂಟ ಮಾಡುವಂತಹ ಕೆಲಸವನ್ನ ಮಾಡುತ್ತೆ. ಇದಕ್ಕೆ ಪ್ರತಿಯಾಗಿ ಎನ್ನುವಂತಹ ಅರ್ಥದೊಳಗಡೆ ಮುಖ್ಯ ಚುನಾವಣಾ ಆಯುಕ್ತರ ನೇತೃತ್ವದಲ್ಲಿ ಎಸ್ I R ಬಗ್ಗೆ ಮೊತ್ತ ಮೊದಲ ಬಾರಿಗೆ ಚುನಾವಣಾ ಆಯೋಗ ಪತ್ರಿಕಾಗೋಷ್ಠಿಯನ್ನ ನಡೆಸುತ್ತೆ. ಅಂದ್ರೆ ಈ ಕಡೆ ಮಹಾಮೈತ್ರಿಕೂಟ ಏನಿದೆ ಅದು ಒಂದ್ ಕಡೆ ಎಸ್ I R ವಿರುದ್ಧ ದೊಡ್ಡ ಮಟ್ಟದ ಜನಾಭಿಪ್ರಾಯವನ್ನ ಸಂಗ್ರಹ ಮಾಡಿಕೊಂಡು ಅದ್ರ ಬಗ್ಗೆ ಒಂದು ಎಚ್ಚರಿಕೆಯನ್ನ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಒಂದ್ ಕಡೆ ಮಾಡ್ತಾ ಇದ್ರೆ, ಅದೇ ವೇಳೆ ಒಂದ್ ರೀತಿ ಪ್ರತಿಯಾಗಿರ್ತಕ್ಕಂತಹ ಕಾರ್ಯಕ್ರಮ ಅಂತೇಳಿ ಚುನಾವಣಾ ಆಯೋಗ ಪತ್ರಿಕಾಗೋಷ್ಠಿಯನ್ನ ಮೊದಲ ಬಾರಿಗೆ, ಅಲ್ಲಿಯವರೆಗೆ ಎಸ್ I R ಬಗ್ಗೆ ಒಂದು ಮಾತನ್ನು ಕೂಡ ಎಲ್ಲಿಯೂ ಕೂಡ ಚುನಾವಣಾ ಆಯೋಗ ಮಾತಾಡಿರ್ಲಿಲ್ಲ. ಅಂದ್ರೆ ಇದಕ್ಕೆ ಯಾಕೆ ಜನ ವಿರೋಧ ವ್ಯಕ್ತ ಮಾಡ್ತಾ ಇದ್ದಾರೆ, ಏನು ಎತ್ತು ಎನ್ನುವಂತಹ ವಿಚಾರವನ್ನ ಎಲ್ಲಿಯೂ ಕೂಡ ಪತ್ರಿಕಾಗೋಷ್ಠಿಯನ್ನ ನಡೆಸುವ ಮೂಲಕವಾಗ್ಲಿ ಅಥವಾ ಕನಿಷ್ಠ ಪತ್ರಿಕಾ ಹೇಳಿಕೆಯನ್ನು ನೀಡುವಂತಹ ಕೆಲಸವನ್ನು ಕೂಡ ಚುನಾವಣಾ ಆಯೋಗ ಮಾಡಿರ್ಲಿಲ್ಲ. ಮೊದಲ ಬಾರಿಗೆ ಅಂದ್ರೆ ಎಲ್ಲಿ ಯಾವಾಗ ಮತಾಧಿಕಾರ ಆರಂಭ ಆಗುತ್ತೋ ಆಗ ಇವರು ಪತ್ರಿಕಾಗೋಷ್ಠಿಯನ್ನು ನಡೆಸುವಂತಹ ಕೆಲಸವನ್ನ ಮಾಡ್ತಾರೆ. ಈ ಪತ್ರಿಕಾಗೋಷ್ಠಿ ಮತ್ತಷ್ಟು ಮತ್ತಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತೆ. ಹಲವಾರು ಸಮಸ್ಯೆಗಳನ್ನ ಇದು ಮತ್ತೆ ಸೃಷ್ಟಿ ಮಾಡುತ್ತೆ ಎನ್ನುವಂತಹ ವ್ಯಾಪಕ ಟೀಕೆಗೂ ಕೂಡ ಚುನಾವಣಾ ಆಯೋಗದ ಪತ್ರಿಕಾಗೋಷ್ಠಿ ಕಾರಣ ಆಗುತ್ತೆ. ಆಗಸ್ಟ್ ಇಪ್ಪತ್ತೆರಡರಂದು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಮತ್ತೆ ಮುಂದುವರಿಯುತ್ತೆ. ಈ ವೇಳೆ ಚುನಾವಣಾ ಆಯೋಗದ ವಕೀಲರು ರಾಜಕೀಯ ಪಕ್ಷಗಳು ತಮ್ಮ ರಾಜಕೀಯ ಹಿತಾಸಕ್ತಿಯನ್ನ ಸಾಧಿಸೋದಕ್ಕಾಗಿ ಕೂಗನ್ನ ಎಬ್ಬಿಸ್ತಾ ಇದ್ದಾರೆ. ಅಂದ್ರೆ ಇವರು ವಿರೋಧ ಪಕ್ಷಗಳೇನು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಇವರು ರಾಜಕೀಯ ಲಾಭಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಚುನಾವಣಾ ಆಯೋಗದ ಪರವಾಗಿರ್ತಕ್ಕಂತಹ ವಕೀಲರೇನಿದ್ದಾರೆ ಅವರು ಸುಪ್ರೀಂ ಕೋರ್ಟ್ ನಲ್ಲಿ ತಮ್ಮ ವಾದವನ್ನ ಮುಂದಿಡ್ತಾರೆ. ಆಗಸ್ಟ್ ಇಪ್ಪತ್ತೆರಡರಂದು ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆ ಮುಂದುವರಿಯುತ್ತೆ. ಆ ವೇಳೆ ಚುನಾವಣಾ ಆಯೋಗದ ವಕೀಲರು ರಾಜಕೀಯ ಪಕ್ಷಗಳು ತಮ್ಮ ರಾಜಕೀಯದ ಲಾಭಕ್ಕಾಗಿ ತಮ್ಮ ಹಿತಾಸಕ್ತಿಗಾಗಿ ಈ ರೀತಿಯ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ಎನ್ನುವಂತಹ ಅಭಿಪ್ರಾಯವನ್ನ ಅವರು ಸುಪ್ರೀಂ ಕೋರ್ಟ್ ಮುಂದೆ ಹೇಳ್ತಾರೆ. ಅಂದ್ರೆ ಅವರ ಅರ್ಥ ಏನು ಅಂತ ಹೇಳಿದ್ರೆ, ಆ ಏನು ವಿಪಕ್ಷಗಳು ಮತಾಧಿಕಾರ ರ್ಯಾಲಿಯನ್ನ ನಡೆಸ್ತಾ ಇದ್ದಾರೆ ಅಥವಾ ಅಲ್ಲಿ ಎಸ್ ಐ ಆರ್ಗೆ ದೊಡ್ಡ ಪ್ರಮಾಣದ ವಿರೋಧ ಏನು ವ್ಯಕ್ತ ಆಗಿದೆ, ಇದನ್ನ ಅವರು ಸಮರ್ಥನೆ ಮಾಡಿಕೊಳ್ಳುವಂತಹ ಕೆಲಸವನ್ನ ಮಾಡುವುದರ ಬದಲಾಗಿ, ಅಂದ್ರೆ ಯಾಕೆ ವಿರೋಧ ವ್ಯಕ್ತ ಆಗ್ತಾ ಇದೆ, ಅದರಲ್ಲಿ ಆಯೋಗದ ತಪ್ಪುಗಳೇನಿದಾವೆ ಅನ್ನುವಂಥದ್ದನ್ನ ಸುಪ್ರೀಂ ಕೋರ್ಟ್ಗೆ ಹೇಳುವುದರ ಬದಲಾಗಿ ಇಲ್ಲಿರುವಂತಹ ಬೇರೆ ಬೇರೆ ರಾಜಕೀಯ ಪಕ್ಷಗಳು ತಮ್ಮ ಸ್ವಹಿತಾಸಕ್ತಿಗಾಗಿ, ರಾಜಕೀಯ ಲಾಭಕ್ಕಾಗಿ ಅವರು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ಅಂತೇಳಿ ತನ್ನ ಕ್ರಮವನ್ನ ಸಮರ್ಥಿಸಿಕೊಳ್ಳುವಂತಹ ಕೆಲಸವನ್ನ ಇಲ್ಲಿ ಚುನಾವಣಾ ಆಯೋಗ ಮಾಡುತ್ತೆ. ಇದನ್ನ ಗಮನಿಸಿದಂತಹ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಒಂದು ನಿರ್ದೇಶನವನ್ನ ನೀಡುತ್ತೆ. ಆ ನಿರ್ದೇಶನ ಏನು ಅಂತ ಹೇಳಿದ್ರೆ, ಕೈಬಿಟ್ಟಂತಹ ಮತದಾರರೇನಿದ್ದಾರೆ ಅಂದ್ರೆ ಸುಮಾರು ಅರವತ್ತೈದು ಲಕ್ಷಕ್ಕೂ ಹೆಚ್ಚು ಮತದಾರರನ್ನ ಕೈಬಿಟ್ಟಿತ್ತು ಅಂತೇಳಿ ಹಿಂದಿನ ಸಂಚಿಕೆಯಲ್ಲಿ ಇರುವಂತಹ ವಿವರವನ್ನ ನೀವು ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕೈಬಿಟ್ಟಂತಹ ಮತದಾರರನ್ನ ಮತ್ತೆ ಪಟ್ಟಿಗೆ ತರುವಂತಹ ಕೆಲಸವನ್ನ ಮಾಡಬೇಕು. ಅದಕ್ಕೆ ಈ ವಿರೋಧ ಪಕ್ಷಗಳೇನಿದಾವೆ ಇವರೆಲ್ಲರೂ ಕೂಡ ಸಹಾಯವನ್ನ ಮಾಡಬೇಕು. ಅವರು ಮಾಡಿದಂತಹ, ಅವರು ಹೇಳಿದಂತಹ ವಿಚಾರವನ್ನ ಚುನಾವಣಾ ಆಯೋಗ ಸೇರ್ಪಡೆ ಮಾಡ್ಕೊಳ್ಬೇಕು. ಮತದಾರರ ಕೈಪಟ್ಟಿಯಿಂದ ಯಾರು ಕೂಡ ಹೊರಗೆ ಉಳಿಬಾರದು ಅಂತೇಳಿ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ನಿರ್ದೇಶನವನ್ನ ನೀಡುತ್ತೆ. ಅರ್ಜಿದಾರರ ಪರವಾಗಿದ್ದಂತಹ ವಕೀಲರು ಆಗ ಸುಪ್ರೀಂ ಕೋರ್ಟ್ಗೆ ಅವರ ವಿಚಾರಣೆಯನ್ನ ಸ್ಪಷ್ಟಪಡಿಸ್ತಾರೆ. ನಾವು ಹೇಳಲಿಕ್ಕೆ ಹೊರಟಿರುವಂತದ್ದು ಅಂದ್ರೆ ಈ ದೂರಿರುವಂತದ್ದು ಬಿ ಎಲ್ ಒಗಳ ಬಗ್ಗೆ ಅಲ್ಲ, ಅಂದ್ರೆ ನಾವು ಕೊಟ್ಟಿರ್ತಕ್ಕಂತಹ ಅರ್ಜಿ ಬಿ ಎಲ್ ಒಗಳ ಬಗ್ಗೆ ಅಲ್ಲ, ನಾವು ಕೊಟ್ಟಿರುವಂತಹ ದೂರು ಬಿ ಎಲ್ ಒಗಳ ಬಗ್ಗೆ ಅಲ್ಲ. ಬಿಹಾರದ ಸಾಮಾನ್ಯ ಮತದಾರರೇನಿದ್ದಾರೆ ಅವರು ತಮ್ಮ ಮತದಾನದ ಹಕ್ಕಿನಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ಆ ಹಕ್ಕನ್ನ ಅವರು ಉಳಿಸ್ಕೊಳ್ಬೇಕು ಎನ್ನುವಂತಹ ಕಾರಣಕ್ಕಾಗಿಯೇ ನಾವು ಅರ್ಜಿಯನ್ನ ಸಲ್ಲಿಸಿದ್ದೇವೆ ಅಂತೇಳಿ ಅರ್ಜಿದಾರರ ಪರವಾಗಿರ್ತಕ್ಕಂತಹ ವಕೀಲರಾಗಿರುವಂತಹ ಕಪಿಲ್ ಸಿಬಲ್ ಮತ್ತು ಸಿ ಎಂ ಸಿಂಘ್ವಿ ಅವರು ಸಾಕಷ್ಟು ಮಾಹಿತಿಯನ್ನ ಸುಪ್ರೀಂ ಕೋರ್ಟ್ಗೆ ಕೊಡ್ತಾರೆ. ಬಿ ಎಲ್ ಒಗಳಿಗೆ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೂ ಕೂಡ ಬಿಡ್ತಾ ಇಲ್ಲ. ಅಂದ್ರೆ ಏನು ಮತದಾರರ ಬಗ್ಗೆ ಏನು ಆಕ್ಷೇಪಣೆಗಳನ್ನ ನಾವು ಸಲ್ಲಿಸಬೇಕು ಅಂತಕ್ಕಂಥ ರೀತಿಯೊಳಗಡೆ ಹೋಗಿ ಅರ್ಜಿಯನ್ನ ಕೊಡ್ತಾ ಇದ್ದೀವಿ, ಅದನ್ನ ಸ್ವೀಕರಿಸುವಂತ ಅಥವಾ ಏನು ಆಕ್ಷೇಪಣೆಗಳನ್ನ ಇವ್ರು ಎತ್ತಾ ಇದ್ದಾರೆ ಅಂತ ಹೇಳಿ ತಿಳಿದುಕೊಳ್ಳುವಂತಹ ಕೆಲಸವನ್ನ ಬಿ ಎಲ್ ಒಗಳಿಗೆ ಮಾಡೋದಕ್ಕೆ ಚುನಾವಣಾ ಆಯೋಗ ಸರಿಯಾಗಿ ಬಿಡ್ತಾ ಇಲ್ಲ ಎನ್ನುವಂತಹ ವಿಚಾರವನ್ನು ಕೂಡ ಇದೇ ವೇಳೆ ಪ್ರಶಾಂತ್ ಭೂಷಣ್ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದಾಗಿದೆ. ಅಂದ್ರೆ ಈ ಎಸ್ ಐ ಆರ್ ಅನ್ನುವಂಥದ್ದು ಕಾನೂನುಬದ್ಧ ಆಗಿದೆಯೇ ಅನ್ನುವಂತಹ ಪ್ರಶ್ನೆಗಳನ್ನು ಕೂಡ ಬಹಳಷ್ಟು ಜನ ಕೇಳ್ತಾರೆ. ಆಗ ಹಿರಿಯ ವಕೀಲರಾಗಿರ್ತಕ್ಕಂತಹ ಗೋಪಾಲ್ ಶಂಕರ್ ನಾರಾಯಣ ಅವರು ಕೂಡ ಹೇಳ್ತಾರೆ, ಅವರು ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಯನ್ನ ಕೇಳ್ತಾರೆ. ಎಸ್ ಐ ಆರ್ ಕಾನೂನುಬದ್ಧ ಆಗಿದೆಯೇ ಅನ್ನುವಂತಹ ಪ್ರಶ್ನೆ ಸುಪ್ರೀಂ ಕೋರ್ಟ್ ನಲ್ಲಿ ಇರುವಾಗ ಚುನಾವಣಾ ಆಯೋಗ ಈ ರೀತಿ ಎಸ್ ಐ ಆರ್ ಅನ್ನ ಜಾರಿ ಮಾಡುವಂತದ್ದು, ಮತದಾರರನ್ನ ಮತದಾರರ ಪಟ್ಟಿಯಿಂದ ಕೈ ಬಿಡುವಂತದ್ದು ಎಷ್ಟು ಸರಿ ಅಂತ ಹೇಳಿ ಅವರು ಸುಪ್ರೀಂ ಕೋರ್ಟ್ ನ ಪ್ರಶ್ನೆಯನ್ನ ಮಾಡ್ತಾರೆ. ಇದನ್ನೆಲ್ಲ ಗಮನಿಸಿದಂತಹ ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರಕ್ಕೆ ಬರುತ್ತೆ. ಅಂದ್ರೆ ಕರಡು ಪಟ್ಟಿಯಲ್ಲಿ ಬಹಳಷ್ಟು ಸಮಸ್ಯೆಗಳು ಕಂಡು ಬರ್ತಾ ಇದ್ದಾವೆ, ಬಹಳಷ್ಟು ಆಕ್ಷೇಪಣೆಗಳು ಬರ್ತಾ ಇದ್ದಾವೆ ಎನ್ನುವಂಥದ್ದನ್ನ ಅರಿತಂತಹ ಸುಪ್ರೀಂ ಕೋರ್ಟ್ ಈ ಅರ್ಜಿಯ ಅವಧಿಯನ್ನ, ಅಂದ್ರೆ ಇನ್ನಷ್ಟು ಆಕ್ಷೇಪಣೆಗಳು ಬರ್ಬೋದು ಎನ್ನುವಂಥದ್ದನ್ನ ಮನಗಂಡಂತಹ ಸುಪ್ರೀಂ ಕೋರ್ಟ್ ಅರ್ಜಿಯ ಅವಧಿಯನ್ನ ವಿಸ್ತರಣೆಯನ್ನ ಮಾಡುತ್ತೆ. ಸೆಪ್ಟೆಂಬರ್ ಒಂದರಿಂದ ಹದಿನೈದರವರೆಗೆ ಆಕ್ಷೇಪಣಾ ಅವಧಿಯನ್ನ ವಿಸ್ತರಣೆಯನ್ನ ಮಾಡಬೇಕು ಅಂತೇಳಿ ಅದು ಚುನಾವಣಾ ಆಯೋಗಕ್ಕೆ ಸೂಚನೆಯನ್ನ ಕೊಡುತ್ತೆ. ರಾಜಕೀಯ ಪಕ್ಷಗಳಿಂದ ಆಕ್ಷೇಪಣೆಗಳು ಬರ್ತಾ ಇಲ್ಲ ಅಂತೇಳಿ ಚುನಾವಣಾ ಆಯೋಗ ಪತ್ರಿಕಾ ಹೇಳಿಕೆಗಳನ್ನ ಮತ್ತೆ ಮತ್ತೆ ನೀಡುವಂತಹ ಕೆಲಸವನ್ನ ಮಾಡುತ್ತೆ. ಆಧಾರ್ ಕಾರ್ಡ್ ಅನ್ನ ಪರಿಗಣಿಸಬೇಕು ಅಂತೇಳಿ ಏನ್ ಸುಪ್ರೀಂ ಕೋರ್ಟ್ನ ಆದೇಶ ಇತ್ತು, ಆ ಆದೇಶದ ನಂತರವೂ ಕೂಡ ಸರಿಯಾದಂತಹ ರೀತಿಯೊಳಗಡೆ ಚುನಾವಣಾ ಆಯೋಗ ಕೆಲಸವನ್ನ ಮಾಡೋದಿಲ್ಲ. ಆದ್ರೆ ಇದೇ ವೇಳೆ ನಾವು ಗಮನಿಸಬೇಕಾಗಿರ್ತಕ್ಕಂತಹ ಮಾಹಿತಿ ಏನು ಅಂತ ಹೇಳಿದ್ರೆ, ಆಗಸ್ಟ್ ಇಪ್ಪತ್ತೆರಡರಿಂದ ಇಪ್ಪತ್ತೇಳರ ನಡುವೆ ಐದೇ ದಿನದಲ್ಲಿ ಆಕ್ಷೇಪಣೆಗಳ ಸಂಖ್ಯೆ ದ್ವಿಗುಣ ಆಗುತ್ತೆ. ಎಂಬತ್ನಾಲ್ಕು ಸಾವಿರದ ಮುನ್ನೂರ ಐದು ಇದ್ದಂತಹ ಆಕ್ಷೇಪಣೆಗಳ ಸಂಖ್ಯೆ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೆಂಟು ಆಕ್ಷೇಪಣೆಗಳು ಕೇವಲ ಐದೇ ದಿನದಲ್ಲಿ ಬರುತ್ತೆ ಅನ್ನುವಂತಹ ವರದಿಯೂ ಕೂಡ ಲಭ್ಯ ಆಗುತ್ತೆ. ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಒಂದು ಲಕ್ಷದ ತೊಂಬತ್ತೈದು ಸಾವಿರದ ಎಂಟುನೂರ ಎರಡಕ್ಕೆ ಅದು ಏರಿಕೆಯಾಗುತ್ತೆ. ಇದಲ್ಲದೆ ಆಗಸ್ಟ್ ಇಪ್ಪತ್ತೆಂಟರ ವೇಳೆಗೆ ಫಾರ್ಮ್ ಆರರಲ್ಲಿ ಹೊಸ ಮತದಾರರ ನೋಂದಣಿಗೂ ಕೂಡ ದೊಡ್ಡ ಪ್ರಮಾಣದ ಅರ್ಜಿಗಳು ಬರ್ತವೆ. ಹೆಚ್ಚು ಕಡಿಮೆ ಎಂಟು ಲಕ್ಷದ ಐವತ್ತೊಂದು ಸಾವಿರದ ಏಳ್ನೂರ ಎಂಬತ್ತೆಂಟು ಅರ್ಜಿಗಳು ಬಂದಿದಾವೆ ಅಂತೇಳಿ ಇದುವರೆಗೂ ಅಧಿಕೃತವಾಗಿರ್ತಕ್ಕಂತಹ ಮಾಹಿತಿಯಿಂದ ಲಭ್ಯ ಆಗಿದೆ. ಇನ್ನು ಈ ಆಕ್ಷೇಪಣೆ ಕುರಿತಾಗಿ ಬಿ ಎಲ್ ಒಗಳೇನಿದ್ದಾರೆ, ಇವರು ಫಾರ್ಮ್ ನಂಬರ್ ಸಿಕ್ಸ್ ರಲ್ಲಿ ಆಕ್ಷೇಪಣೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ C P I M L ಆರೋಪವನ್ನ ಮಾಡಿದೆ. ಅಂದ್ರೆ ಅವ್ರು ಯಾಕೆ ಆ ರೀತಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಫಾರ್ಮ್ ನಂಬರ್ ಸಿಕ್ಸ್ ಅನ್ನುವಂಥದ್ದು ಹೊಸ ಮತದಾರರ ಸೇರ್ಪಡೆಗೆ ಇರುವಂತಹ ಅರ್ಜಿ ಆಗಿದೆ. ಆದ್ರೆ ಆ ಅರ್ಜಿಯೊಳಗಡೆನೆ ಇವರು ತಮ್ಮ ಹೆಸರು ಇದೆಯಾ ಇಲ್ವಾ ಎನ್ನುವಂತಹ ಆಕ್ಷೇಪಣೆಯನ್ನ ಕೊಡೋದಕ್ಕೂ ಕೂಡ ಫಾರ್ಮ್ ನಂಬರ್ ಆರು ಕೊಡ್ತಾ ಇರುವಂತದ್ದು ಸರಿಯಾದಂತಹ ಕ್ರಮ ಅಲ್ಲ ಅಂತೇಳಿ C P I M L liberation ಪಕ್ಷ ಆರೋಪವನ್ನ ಮಾಡುತ್ತೆ. ಹಲವು ಜಿಲ್ಲೆಗಳಲ್ಲಿ ಆಧಾರ್ ಕಾರ್ಡ್ ನಂಬರ್ ಏನಿದೆ, ಈ ಆಧಾರ್ ಕಾರ್ಡ್ ನಂಬರ್ ಒಂದಿಗೆ ಏನ್ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡಬೇಕು, ತಗೊಳ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಅದನ್ನು ಕೂಡ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ. ಆಧಾರ್ ಕಾರ್ಡ್ನ ದಾಖಲೆಯೊಂದಿಗೆ ಆಕ್ಷೇಪಣೆಯನ್ನ ಸಲ್ಲಿಸಿದ್ರೆ ಅದನ್ನ ನಿರಾಕರಣೆ ಮಾಡುವಂತಹ ಕೆಲಸವೂ ಕೂಡ ಬಿಹಾರದಲ್ಲಿ ನಡೀತಾ ಇದೆ ಅಂತೇಳಿ ಆರ್ ಜೆ ಡಿ ಪಕ್ಷ ಆರೋಪವನ್ನ ಮಾಡಿದೆ. ಇನ್ನು ಕೆಲ ಪ್ರದೇಶದಲ್ಲಿ ಬಿ ಎಲ್ ಒಗಳು ಆಧಾರ್ನೊಂದಿಗೆ ಸಲ್ಲಿಸಿದಂತಹ, ಅಂದ್ರೆ ಮತದಾರರೇನು ಆಧಾರ್ ಕಾರ್ಡ್ನ ಸಾಕ್ಷಿಯಾಗಿಟ್ಕೊಂಡು ಆಕ್ಷೇಪಣೆಯನ್ನ ಸಲ್ಲಿಸಿದ್ರು, ಅದನ್ನ ಆ ಅರ್ಜಿಯನ್ನ ಸ್ವೀಕರಿಸಿ ಸ್ವೀಕೃತಿ ಪತ್ರ ನೀಡಿದ್ರೂ ಕೂಡ ಚುನಾವಣಾ ಆಯೋಗ ಇದನ್ನ ಕನ್ಸಿಡರ್ ಮಾಡೋದಿಲ್ಲ. ಈ ರೀತಿಯಾಗಿರ್ತಕ್ಕಂತಹ ಪದೇ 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 ರೀತಿಯಾಗಿರ್ತಕ್ಕಂತಹ ತಪ್ಪು ಕತೆಗಳನ್ನ ಚುನಾವಣಾ ಆಯೋಗ ಬಿಹಾರದಲ್ಲಿ ಕಟ್ಕೊಡ್ತಾ ಇರುವಂತದ್ದನ್ನ ನಾವು ಗಮನಿಸಬಹುದಾಗಿದೆ. ಆಕ್ಷೇಪಣೆಯ ಗಡುವನ್ನ ವಿಸ್ತರಣೆ ಮಾಡಬೇಕು ಅಂತೇಳಿ C P I M L liberation ಪಕ್ಷ ಮತ್ತು ಆರ್ ಜೆ ಡಿ ಪಕ್ಷಗಳೇನಿದಾವೆ ಇವು ಮತ್ತೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತವೆ. ನ್ಯಾಯ ಏನದು ಕಾಲಾವಕಾಶ ಇದೆ, ಆ ಕಾಲಾವಕಾಶದ ಅವಧಿಯನ್ನ ಇನ್ನಷ್ಟು ಹೆಚ್ಚಳ ಮಾಡಬೇಕು, ಬಹಳಷ್ಟು ಜನ ಮತದಾನದಿಂದ ಹೊರಗಡೆ ಉಳಿಯುವಂತಹ ಸಾಧ್ಯತೆ ಇದೆ ಅಂತೇಳಿ ಅವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಇದನ್ನ ಒಪ್ಕೊಂಡಿರ್ತಕ್ಕಂತಹ ಸುಪ್ರೀಂ ಕೋರ್ಟ್ ಮತ್ತೆ ಸೆಪ್ಟೆಂಬರ್ ಒಂದರಂದು ವಿಚಾರಣೆಯನ್ನ ನಡೆಸುತ್ತೆ. ಸೆಪ್ಟೆಂಬರ್ ಒಂದರಂದು ನಡೆದಂತಹ ವಿಚಾರಣೆ ಸಂದರ್ಭದಲ್ಲೂ ಕೂಡ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ ಅನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ. ಆಯೋಗದ ವಕೀಲರೇನಿದ್ದಾರೆ ಇವರು ಕೂಡ ಮತ್ತೆ ಅಲ್ಲಿ ಪದೇ ಪದೇ ಮತ್ತೊಂದು ಮತ್ತೊಂದು ಕಥೆಯನ್ನ ಕಟ್ಟುವಂತಹ ಕೆಲಸವನ್ನ ಮಾಡ್ತಾರೆ. ರಾಜಕೀಯ ಪಕ್ಷಗಳೇನಿದಾವೆ ಇವರು ಹೆಸರು ಸೇರ್ಪಡೆಗೆ ಯಾರು ಕೂಡ ಅರ್ಜಿಯನ್ನ ಕೊಡ್ತಾ ಇಲ್ಲ.
ನಮ್ಮ ಹೆಸರನ್ನ ತೆಗೆದುಹಾಕ್ಬೇಕು ಅಂತೇಳಿ ಅರ್ಜಿಯನ್ನ ಕೊಡ್ತಾ ಇದ್ದಾರೆ ಅಂತೇಳಿ ವಿಚಿತ್ರವಾಗಿರ್ತಕ್ಕಂತಹ ಕಥೆಯನ್ನ ಅಲ್ಲಿ ಚುನಾವಣಾ ಆಯೋಗ ಪುನರುಚ್ಚಾರಣೆ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಅಂದ್ರೆ ಒಟ್ಟಲ್ಲಿ ಚುನಾವಣಾ ಆಯೋಗ ಫಿಕ್ಸ್ ಆಗ್ಬಿಟ್ಟಿದೆ, ಈ ಎಸ್ ಐ ಆರ್ ಮೂಲಕ ಮತದಾರರನ್ನ ತೆಗೆದು ಹಾಕ್ಬಿಡ್ಬೇಕು ಎನ್ನುವಂಥದ್ದು ಫಿಕ್ಸ್ ಆದಂಗೆ ಕಾಣಿಸ್ತಾ ಇದೆ. ಅಲ್ಲಿ ಮತದಾನದಿಂದ ವಂಚನೆಗೆ ಒಳಗಾಗ್ತಾ ಇರುವಂತದ್ದು ಯಾರು? ಬಡ ಜನ, ಆದಿವಾಸಿಗಳು ಮತ್ತೆ ದಲಿತ್ ಮತ್ತೆ ಒ ಬಿ ಸಿ ಸಮುದಾಯಕ್ಕೆ ಸೇರಿದಂತಹ ಮತದಾರರು. ಸುಮಾರು ಅರವತ್ತೈದು ಲಕ್ಷದಷ್ಟು ಮತದಾರರು ಹೊರಗಡೆ ಉಳಿತಾರೆ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಒಂದು ಎಂಟತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ದಾರಿಯನ್ನ ಚುನಾವಣಾ ಆಯೋಗ ಬಿಜೆಪಿಗೆ ಮಾಡಿಕೊಡ್ತಾ ಇದೆಯೇನೋ ಅನ್ನುವಂತಹ ರೀತಿಯೊಳಗಡೆ ಆರೋಪಗಳು ಕೂಡ ಅಲ್ಲಿ ಕೇಳಿ ಬರ್ತವೆ. ಈ ಎಲ್ಲ ಅಂಶಗಳನ್ನ ಗಮನಿಸಿದಂತಹ ಸುಪ್ರೀಂ ಕೋರ್ಟ್ ಅಂದ್ರೆ ಸೆಪ್ಟೆಂಬರ್ ಒಂದರಂದು ನಡೆದಂತಹ ವಿಚಾರಣಾ ಸಂದರ್ಭದಲ್ಲಿನ ಅರ್ಜಿದಾರರ ವಾದ ಮತ್ತು ಚುನಾವಣಾ ಆಯೋಗದ ವಕೀಲರ ವಾದವನ್ನ ಗಮನಿಸಿದ ನಂತರದೊಳಗಡೆ ಚುನಾವಣಾ ಆಯೋಗ ಒಂದು ಸ್ಪಷ್ಟವಾಗಿರ್ತಕ್ಕಂತಹ ನಿರ್ದೇಶನವನ್ನ ಚುನಾವಣಾ ಆಯೋಗಕ್ಕೆ ಕೊಡುತ್ತೆ. ಅದು ಏನು ಅಂತ ಹೇಳಿದ್ರೆ, ನಾಮಪತ್ರದ ಕೊನೆಯ ದಿನದವರೆಗೆ ಹೆಸರು ಸೇರ್ಪಡೆ ಮತ್ತು ಆಕ್ಷೇಪಣೆಗಳಿಗೆ ನೀವು ಅವಕಾಶವನ್ನ ಕೊಡಬೇಕು, ತಿದ್ದುಪಡಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ನಿರ್ದೇಶನವನ್ನ ನೀಡುತ್ತೆ. ಚುನಾವಣಾ ಆಯೋಗದ ಅಫಿಡವಿಟ್ ಮತ್ತು ಆರ್ ಟಿ ಐನ ಪ್ರಶ್ನೆಗಳಿಗೆ ಉತ್ತರವನ್ನ ನೋಡೋದಾದ್ರೆ, ಅಂದ್ರೆ ಇಡೀ ಬಿಹಾರದೊಳಗಡೆ ಚುನಾವಣಾ ಆಯೋಗ ಎಸ್ ಐ ಆರ್ ಅನ್ನು ನಡೆಸಿರ್ತಕ್ಕಂತಹ ರೀತಿ ಮತ್ತೆ ಕರಡು ಪಟ್ಟಿಯಲ್ಲಿ ಬಹಳಷ್ಟು ಜನರನ್ನ ಹೊರಗಡೆ ಮತದಾನದಿಂದ ಹೊರಗಡೆ ಇರುವಂತಹ ಕೆಲಸ, ಇವೆಲ್ಲವನ್ನು ಕೂಡ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಮತದಾರರ ಪಟ್ಟಿಯನ್ನ ಶುಚಿಗೊಳಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ, ಅದರೊಳಗಡೆ ನಾವು ಯಶಸ್ವಿಯಾಗಿದ್ದೇವೆ ಅಂತೇಳಿ ಚುನಾವಣಾ ಆಯೋಗ ತನ್ನ ಪ್ರಾಮಾಣಿಕತೆಯ ಬಗ್ಗೆ ಹೇಳಿಕೆಗಳನ್ನ ಮಾಡ್ಕೊಡ್ತಾ ಇರುವಂತದ್ದನ್ನ ನಾವು ಇಲ್ಲಿವರೆಗೂ ನೋಡಿದ್ವಿ. ಮತ್ತೆ ಅವ್ರು ಕೊಟ್ಟಿರ್ತಕ್ಕಂತಹ ಅಫಿಡವಿಟ್ ಏನಿದೆ ಅದು ಕೂಡ ಹಲವಾರು ಅನುಮಾನಗಳನ್ನ ಸೃಷ್ಟಿ ಮಾಡಿದೆ. ಅಂದ್ರೆ ಎಸ್ ಐ ಆರ್ ಬಗ್ಗೆ ಯಾವ ರೀತಿ ಅನುಮಾನ ಆಗಿತ್ತೋ ಅವರ ನಂತರದೊಳಗಡೆ ಸಲ್ಲಿಸಿರ್ತಕ್ಕಂತಹ ಅಫಿಡವಿಟ್ ವಿಚಾರದಲ್ಲೂ ಕೂಡ ಅದೇ ರೀತಿಯಾಗಿರ್ತಕ್ಕಂತಹ ಅನುಮಾನಗಳು ಕೂಡ ಪ್ರಶ್ನೆಗಳು ಎದ್ದು ಬಂದಿರತಕ್ಕಂಥದ್ದನ್ನ ನಾವಿಲ್ಲಿ ನೋಡಬಹುದು. ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರ ಎಸ್ ಐ ಆರ್ ನ ಆದೇಶವನ್ನ ಗಮನಿಸೋದಾದ್ರೆ ಎಸ್ ಐ ಆರ್ ನ ಆದೇಶ ಈ ರೀತಿ ಇದೆ. ಚುನಾವಣಾ ಆಯೋಗ ಈ ಹಿಂದೆ ಹಲವು ಬಾರಿ ಎಸ್ ಐ ಆರ್ ಗಳನ್ನ ನಡೆಸಿದೆ. ಬಿಹಾರದಲ್ಲಿ ಕೊನೆಯ ಬಾರಿ ಎಸ್ ಐ ಆರ್ ನಡೆಸಿದ್ ಯಾವಾಗ ಅಂತ ಹೇಳಿದ್ರೆ ಎರಡ್ ಸಾವಿರದ ಎರಡು ಮತ್ತು ಮೂರರಲ್ಲಿ. ಈ ಎಸ್ ಐ ಆರ್ ಅನ್ನ ಕೈಗೊಳ್ಳಕಂದ್ರೆ ಒಟ್ಟಾರೆ ಗಣತಿಯನ್ನ ಮಾಡ್ಲಿಕ್ಕೆ ತೆಗೆದುಕೊಂಡಂತಹ ಸಮಯ ಎಷ್ಟು ಅಂತ ಹೇಳಿದ್ರೆ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಅಂತೇಳಿ ಆ ಆದೇಶದಲ್ಲಿ ತಿಳಿಸಲಾಗಿತ್ತು. ಪ್ರಸ್ತುತ ಎಸ್ ಐ ಆರ್ ಏನಿದೆ ಅದು ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅಂದ್ರೆ ಒಂದು ತಿಂಗಳ ಅವಧಿಯೊಳಗಡೆ ನಡೆದಿದೆ. ಹೀಗಾಗಿ ಚುನಾವಣಾ ಆಯೋಗ ತರಾತುರಿಯಲ್ಲಿ ಇದನ್ನ ನಡೆಸ್ತಾ ಇದೆ ಎನ್ನುವಂತಹ ಆರೋಪ ಏನಿದೆ ಇದು ತಪ್ಪು ಕಲ್ಪನೆಯಾಗಿದೆ ಅಂತೇಳಿ ಚುನಾವಣಾ ಆಯೋಗ ತನ್ನ ಆದೇಶದೊಳಗಡೆ ಹೇಳಿತ್ತು. ಎರಡನೇದಾಗಿ, ಈ ಅಫಿಡವಿಟ್ ನಲ್ಲಿ ಚುನಾವಣಾ ಆಯೋಗ ಒಂದು ಸ್ವತಂತ್ರ ಮೌಲ್ಯಮಾಪನವನ್ನು ನಡೆಸಿದೆ. ಅದರ ಆಧಾರದ ಮೇಲೆ ಇಡೀ ದೇಶಾದ್ಯಂತ ಎಸ್ ಐ ಆರ್ ಅನ್ನ ನಡೆಸಬೇಕು ಎನ್ನುವಂತಹ ನಿರ್ಧಾರವನ್ನ ಆದೇಶದೊಳಗಡೆ ತಿಳಿಸಲಾಗಿತ್ತು. ಈ ಆದೇಶ ಪ್ರಕಟ ಆಗ್ತಾ ಇದ್ದಂಗೆನೆ ಸತರ್ಕ್ ನಾಗರಿಕ ಸಂಘಟನೆ ಮತ್ತು ಜನತೆಯ ಮಾಹಿತಿಯ ಹಕ್ಕಿಗಾಗಿ ರಾಷ್ಟ್ರೀಯ ಅಭಿಯಾನ ಅನ್ನುವಂತಹ ಸಂಘಟನೆ ಏನಿದೆ, ಈ ಸಂಘಟನೆಯ ಅಂಜಲಿ ಭಾರದ್ವಾಜ್ ಅವರು ಈ ಕುರಿತಾಗಿರ್ತಕ್ಕಂತಹ ದಾಖಲೆಗಳನ್ನ ಒದಗಿಸಬೇಕು ಅಂತ ಹೇಳಿ ಅವರು ಆರ್ ಟಿ ಐ ಮೂಲಕ ಅರ್ಜಿಯನ್ನ ಸಲ್ಲಿಸ್ತಾರೆ. ಈಗ ಮೊದಲನೇ ಪ್ರಶ್ನೆಗೆ ಉತ್ತರವನ್ನ ಹುಡುಕೋದಾದ್ರೆ, ಚುನಾವಣಾ ಆಯೋಗ ಈಗಾಗಲೇ ಅದರ ವೆಬ್ಸೈಟ್ ನಲ್ಲಿರುವಂತಹ ಅಂದ್ರೆ ಜೂನ್ ಇಪ್ಪತ್ನಾಲ್ಕರ ಮಾರ್ಗಸೂಚಿಗಳನ್ನ ಮಾತ್ರ ಉಲ್ಲೇಖ ಮಾಡಿದೆ. ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದಂತಹ ಅಫಿಡವಿಟ್ ನಲ್ಲೂ ಕೂಡ ಅದು ಎರಡ್ ಸಾವಿರದ ಮೂರರ ಎಸ್ I R ಬಗ್ಗೆ ಇದ್ದಂತಹ ಆದೇಶ ಅಥವಾ ಆಗಿದ್ದಂತಹ ಮಾರ್ಗಸೂಚಿಗಳನ್ನ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರತಿಯನ್ನ ಲಗತ್ತಿಸಿಲ್ಲ. ಅದರ ಕಾಲಾವಧಿ ಕೂಡ ಒಂದು ತಿಂಗಳ ಅಷ್ಟೇ ಎನ್ನುವಂಥದ್ದನ್ನ ಅದು ಹೇಳ್ಕೊಟ್ಟಿದೆ. ಅಲ್ಲದೆ ಆಗ ಕೇವಲ ನಾಲ್ಕು ದಸ್ತಾವೇಜುಗಳು ಮಾತ್ರ ಪೂರ್ಣ ಪ್ರಮಾಣದಲ್ಲಿ ತೆಗೆದುಕೊಳ್ಳಲಾಗಿತ್ತು ಅಂತ ಹೇಳಿ ಅದು ಹೇಳಿದೆ. ಆದ್ರೆ ಚುನಾವಣಾ ಆಯೋಗದ ವೆಬ್ಸೈಟ್ ನಲ್ಲಿ ಈ ಕುರಿತಾಗಿರ್ತಕ್ಕಂತಹ ಯಾವ ದಾಖಲೆಗಳು ಕೂಡ ಲಭ್ಯ ಇಲ್ಲ. ಈಗಲೂ ಅದು ನೀಡಿರ್ತಕ್ಕಂತಹ ಉತ್ತರ ಏನು ಅಂತ ಹೇಳಿದ್ರೆ, ಈಗಾಗಲೇ ಸಾರ್ವಜನಿಕವಾಗಿ ಲಭ್ಯವಿರುವಂತಹ ಏನ್ ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರ ಎಸ್ I R ನ ಆದೇಶವನ್ನ ನೋಡಿ ಎನ್ನುವಂತಹ ಮಾಹಿತಿಯನ್ನು ಅದು ಹೇಳಿ ಕೈ ತೊಳೆದುಕೊಂಡಿದೆ. ಅಂದ್ರೆ ಇಲ್ಲಿ ಚುನಾವಣಾ ಆಯೋಗ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಆರ್ ಟಿ ಐ ಮೂಲಕವೂ ಕೂಡ ಅದು ಎಷ್ಟು ಮೋಸ ಮಾಡ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಬ್ರು ಅರ್ಜಿದಾರರ ಅರ್ಜಿಯನ್ನ ಹಾಕಿದ್ದಾರೆ, ನನಗೆ ಈ ರೀತಿ ಆ ನೀವು ಸಲ್ಲಿಸಿರ್ತಕ್ಕಂತಹ ಅಫಿಡವಿಟ್ ಏನಿದೆ ಅದ್ರ ಬಗ್ಗೆ ನನಗೆ ಬಹಳಷ್ಟು ಮಾಹಿತಿ ಬೇಕು ಅಂತೇಳಿ. ಅಂದ್ರೆ ಎರಡ್ ಸಾವಿರದ ಮೂರರಲ್ಲಿ ನಡೆದಿರ್ತಕ್ಕಂಥ ಪ್ರಕ್ರಿಯೆಯನ್ನು ಕೂಡ ಸರಿಯಾಗಿ ಚುನಾವಣಾ ಆಯೋಗಕ್ಕೆ ಹೇಗ್ ನಡೀತೋ ಎನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿಲ್ಲ. ಮತ್ತೆ ಏನೇ ಕೇಳಿದ್ರು ನೀವು ಆದೇಶವನ್ನ ನೋಡಿ, ಅದನ್ನ ನೋಡಿ, ಇದನ್ನ ನೋಡಿ ಅಂತ ಹೇಳಿ ತಪ್ಪಿಸಿಕೊಳ್ಳುವಂತಹ ಕೆಲಸ ಮಾಡಿದೆ. ಮತ್ತೆ ಆ ಆದೇಶಗಳೇನಾದ್ರೂ ವೆಬ್ಸೈಟ್ ಅಲ್ಲಿ ಇದಾವ ಅಂತ ಚೆಕ್ ಮಾಡಿದ್ರೆ ಅಲ್ಲೂ ಕೂಡ ಇಲ್ಲ. ಎರಡನೇ ಪ್ರಶ್ನೆಗೆ ಸಿಕ್ಕಂತಹ ಉತ್ತರ ಏನು ಅಂತ ಹೇಳಿದ್ರೆ, ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಗಸೂಚಿಗಳನ್ನ ನೋಡಿ, ಅದರಲ್ಲಿ ಎಲ್ಲವೂ ಕೂಡ ತಿಳಿಯುತ್ತೆ. ಜೊತೆಗೆ ಎಲ್ಲಾ ವಿಷಯದಲ್ಲಿ ಆಯೋಗದ ಬಳಿ ಎಲ್ಲಾ ಮಾಹಿತಿಗಳು ಇರಬೇಕು ಅನ್ನುವಂತಹ ನಿಯಮ ಇಲ್ಲ. ಆ ರೀತಿಯಾಗಿರ್ತಕ್ಕಂತಹ ಯಾವುದೇ ಮಾಹಿತಿಗಳು ಕೂಡ ನಮ್ಮಲ್ಲಿ ಇಲ್ಲ ಎನ್ನುವಂತಹ ಸಾಲನ್ನು ಕೂಡ ಅದರಲ್ಲಿ ಶೋ ಮಾಡ್ತಾರೆ. ಆಯೋಗದಲ್ಲಿ ಇಂತಹ ಯಾವುದೇ ಫೈಲ್ಗಳು ಲಭ್ಯ ಇಲ್ಲದೆ ಇರುವಂತದ್ದು ಆಶ್ಚರ್ಯ ಅಂತೇಳಿ ಅಂಜಲಿ ಭಾರದ್ವಾಜ್ ಅವರು ಫೇಸ್ಬುಕ್ ನಲ್ಲಿ ಬರ್ಕೊಳ್ತಾರೆ. ಅವ್ರೇನ್ ಬರ್ತಾರೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ದೇಶಾದ್ಯಂತ ಎಸ್ I R ನಂತ ಪ್ರಕ್ರಿಯೆ ಪ್ರಮಾಣ ಮತ್ತು ಸ್ವರೂಪವನ್ನ ನೋಡಿದ್ರೆ ಆಯೋಗದ ಒಳಗೆ ಮತ್ತು ವಿವಿಧ ಸಚಿವಾಲಯಗಳು ಸೇರಿದಂತೆ ಇತರ ಸಂಸ್ಥೆಗಳೊಂದಿಗೆ ಪತ್ರ ವ್ಯವಹಾರ ಮತ್ತು ಕಲಾಪಗಳು ನಡೆದಿರ್ತವೆ ಎನ್ನುವಂಥದ್ದನ್ನ ನಿರೀಕ್ಷಿಸಬಹುದು. ಆದ್ರಿಂದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದೇಶಾದ್ಯಂತ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ಪ್ರಾರಂಭಿಸುವ ನಿರ್ಧಾರವನ್ನ ಸಂಸ್ಕರಿಸಿ ಅನುಮೋದಿಸಿದ ಯಾವುದೇ ಫೈಲ್ಗಳು ಆಯೋಗದಲ್ಲಿ ಲಭ್ಯ ಇಲ್ಲ ಅಂತ ಭಾರತದ ಚುನಾವಣಾ ಆಯೋಗ ಹೇಳ್ತಾ ಇರುವಂತದ್ದು ಆಶ್ಚರ್ಯಕರ ಆಗಿದೆ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ಅವರು ಫೇಸ್ಬುಕ್ ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ರಿಪೋರ್ಟರ್ಸ್ ಕಲೆಕ್ಟಿವ್ ನ ಆಯುಷಿಕರ್ ಮತ್ತು ಹರ್ಷಿತ್ ಮನ್ವಾಣಿ ಅವರೇನಿದ್ದಾರೆ, ಅವರು ಕೂಡ ಆರ್ ಟಿ ಐ ಅರ್ಜಿಯನ್ನು ಸಲ್ಲಿಸಿ ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನ ಕೇಳ್ತಾರೆ. ಅಲ್ಲೂ ಕೂಡ ಇದೇ ರೀತಿಯಾಗಿರ್ತಕ್ಕಂತಹ ಮಾಹಿತಿಯನ್ನ ನೀಡಲಾಗುತ್ತೆ. ಅದು ಕೂಡ ಬರೋಬ್ಬರಿ ತಿಂಗಳು ಅವಧಿ ಮೀರಿದ ನಂತರ ಅವ್ರಿಗೆ ಉತ್ತರ ಸಿಗುತ್ತೆ. ಆ ಸರಿಯಾದಂತಹ ಉತ್ತರವನ್ನ ಚುನಾವಣಾ ಆಯೋಗ ಕೊಟ್ಟಿಲ್ಲ ಅಂತೇಳಿ ಆಯುಷಿಕರ್ ಮತ್ತು ಹರ್ಷಿತ್ ಮನ್ವಾಣಿ ಅವರು ಆರೋಪವನ್ನ ಮಾಡ್ತಾರೆ. ಚುನಾವಣಾ ಆಯೋಗ ನಾಗರಿಕರಿಂದ ಅವರ ಅಸ್ತಿತ್ವ, ಮತದಾನದ ಹಕ್ಕು, ಪೌರತ್ವದ ಹಕ್ಕನ್ನ ಊರ್ಜಿತ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ನಾವು ಇದೇ ಊರವರು, ಇದೇ ಜಿಲ್ಲೆಯವರು, ಬಿಹಾರ್ ರಾಜ್ಯದವರು, ಇಷ್ಟು ವರ್ಷದಿಂದ ನನ್ನ ಕುಟುಂಬ ಇದೆ, ಹಾಗೆ ಹೀಗೆ ಅಂತ ಏನು ಹನ್ನೊಂದು ದಾಖಲೆಗಳನ್ನ ಸಲ್ಲಿಸಬೇಕು ಅಂತ ಏನು ಅವ್ರು ಕೇಳ್ತಾರೆ. ಮತ್ತೆ ಅದಕ್ಕೆ ಒಂದು ತಿಂಗಳ ಒಳಗಡೆ ಸಲ್ಲಿಸಬೇಕು ಎನ್ನುವಂತಹ ಕಾಲಮಿತಿಯನ್ನ ಕೊಡುತ್ತೆ. ಇಲ್ಲೊಂದು ಚುನಾವಣಾ ಆಯೋಗಕ್ಕೆ ಸಾಮಾನ್ಯ ಜನ ಎಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ, ನೀವು ಇಷ್ಟೊಂದು ದಾಖಲೆಗಳನ್ನ ಕೊಡಬೇಕು ಅಂತೇಳಿ ತಿಂಗಳ ಗಡುವನ್ನ ಕೊಡ್ತೀರಿ, ಆದ್ರೆ ಮಾಹಿತಿ ಹಕ್ಕಿನೊಳಗಡೆ ನೀವು ಮಾಹಿತಿಯನ್ನ ಕೊಡ್ಬೇಕಾದ್ರೆ ಕನಿಷ್ಠ ಪಾರದರ್ಶಕೆಯನ್ನ ನೀವು ತೋರಿಸ್ಲಿಲ್ಲ ಅಂತ ಹೇಳಿದ್ರೆ, ಕನಿಷ್ಠ ಪಾರದರ್ಶಕತೆಯನ್ನ ತೋರಿಸುವಂತಹ ಕೆಲಸವನ್ನಾದ್ರೂ ಮಾಡ್ಬೇಕಾಗಿತ್ತಲ್ಲ. ಇಂತಿಂತ ದಾಖಲೆಗಳು ನಮ್ಮ ಬಳಿ ಇದ್ದಾವೆ ಏನು ಎತ್ತು ಅನ್ನುವಂಥದ್ನ ಅಲ್ಲೂ ಕೂಡ ಸುಳ್ಳು ಹೇಳುವಂತ ಕೆಲಸವನ್ನ ಮಾಡಿದಿರಿ. ಮತ್ತೆ ಮಾಹಿತಿ ಹಕ್ಕನ್ನ ನಿರಾಕರಣೆ ಮಾಡುವಂತಹ ಕೆಲಸವನ್ನು ಕೂಡ ನೀವು ಮಾಡಿದಿರಿ. ಅಂದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಸರ್ ಅಂದ್ರೆ ಎಸ್ ಐ ಆರ್ ಮೂಲಕ ಬಡ ಜನರನ್ನ ಮತದಾನದಿಂದ ವಂಚಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರಿ ಅನ್ನುವಂಥದ್ದು. ಮತ್ತೆ ಬಿಜೆಪಿ ಈ ಎಸ್ ಐ ಆರ್ ಅನ್ನ ತನ್ನ ರಾಜಕೀಯ ಲಾಭಕ್ಕಾಗಿ ಸ್ಪಷ್ಟವಾಗಿ ಬಳಸ್ಕೊಳ್ತಾ ಇದೆ, ಅದಕ್ಕಾಗಿ ಚುನಾವಣಾ ಆಯೋಗವನ್ನ ದುರ್ಬಳಕೆ ಮಾಡಿಕೊಳ್ಳುವಂತಹ ಕೆಲಸವನ್ನ ಮಾಡ್ಕೊಳ್ತಾ ಇದೆ ಅಂತೇಳಿ ವಿರೋಧ ಪಕ್ಷಗಳು ಆರೋಪ ಮಾಡ್ತಾ ಇರೋದಕ್ಕೂ ಚುನಾವಣಾ ಆಯೋಗ ಈ ರೀತಿ ನಡೆದುಕೊಳ್ಳೋದಕ್ಕೂ ಸರಿ ಇದೆ, ಸರಿಯ ಸರಿಯಾಗಿ ಕಾಣಿಸ್ತಾ ಇದೆ. ವಿರೋಧ ಪಕ್ಷ ಒಂದ್ ಕಡೆ ಆ ರೀತಿ ಆರೋಪ ಮಾಡ್ತಾ ಇದೆ, ಇನ್ನೊಂದ್ ಕಡೆ ಆ ಬಿಹಾರದ ಚುನಾವಣಾ ಆಯೋಗ ಏನಿದೆ ಅದು ಕೂಡ ಬಿಜೆಪಿಗೆ ತಾಳಕ್ಕೆ ತಕ್ಕಂತೆ ಕುಣಿತಾ ಇರುವಂತದ್ದನ್ನು ನೋಡಿದ್ರೆ ಬಿಹಾರದಲ್ಲಿ ಏನೋ ಒಂದು ಷಡ್ಯಂತ್ರ ನಡೀತಾ ಇದೆ, ಚುನಾವಣಾ ರಾಜಕೀಯ ಲಾಭಕ್ಕಾಗಿ ಏನ್ ಬೇಕಾದ್ರೂ ಕೂಡ ಆಗ್ಬೋದು, ಅದಕ್ಕಾಗಿಯೇ ಈ ಸರ್ ಅಥವಾ ಎಸ್ ಐ ಆರ್ ಅನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂತಹ ಆರೋಪವನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಈ ಸರ್ ಕುರಿತಾಗಿ ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತಾನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.